ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಪರಿಶಿಷ್ಟ ಜಾತಿ ಸರ್ವೆಗೆ ಸಂಬಂಧಪಟ್ಟಂತೆ ಹೊಸ APK ಫೈಲನ್ನು ಬಿಟ್ಟಿದ್ದಾರೆ. ಅದು ಓಪನ್ ಆಗ್ತಾ ಇಲ್ಲ ಅಂತ ಒಂದು ಟೆಕ್ನಿಕಲ್ ಪ್ರಾಬ್ಲಮಿಗೆ ಸಂಬಂಧಪಟ್ಟಂತೆ ಪರಿಹಾರವನ್ನು ತಮಗೆ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಏನು ಮಾಡಬೇಕು ಅಂದರೆ, ಈ ಹಳೆ APK file ಇದೆಯಲ್ಲ, ನಮ್ಮ ಮೊಬೈಲ್ ಇರ್ತಕ್ಕಂಥ APK ಫೈಲ್ನ ಅನ್ಇನ್ಸ್ಟಾಲ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಈ ರೀತಿ ರಿಮೂವ್ ಬರುತ್ತೆ, ಇಲ್ಲಿ ಮಾಡಿ. ಅನಂತರ ಇಲ್ಲಿ ಫೈಲ್ ಇದೆಯಲ್ಲ, ನಮ್ಮ ಮೊಬೈಲ್ ಇರ್ತಕ್ಕಂಥ ಫೈಲ್ ಆ್ಯಪ್ ಏನಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಫಸ್ಟು ಅನ್ಇನ್ಸ್ಟಾಲ್ ಮಾಡ್ಕೊಂಡ್ರೆ ಹೊಸ APK file open ಆಗ್ತಕ್ಕಂಥದ್ದು. ಇಲ್ಲಿ ನಮ್ಮ ಮೊಬೈಲ್ ಸ್ಟೋರೇಜಲ್ಲಿ ಇಲ್ಲಿರುತ್ತೆ, ಫೈಲಲ್ಲಿ APK files ಅಂತ ಇರುತ್ತೆ. ಅಥವಾ ಸರ್ಚ್ ಆಪ್ಷನ್ಗೆ ಹೋಗ್ಬಿಟ್ಟು ಈ ರೀತಿ ಟೈಪ್ ಮಾಡಿ APKS ಅಂತ ಇಲ್ಲಿ ಟೈಪ್ ಮಾಡಿದರೆ ಸಹ ಈ ಫೈಲ್ ಸಿಗುತ್ತೆ. ಈ ಫೈಲ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಈ ರೀತಿ ಈ ಫೈಲ್ ಇದೆ, ಇದು ಹಳೇದು ಈ ರೀತಿಯಾಗಿ ಇರುತ್ತೆ. ಇಲ್ಲಿ ಒಂದು ಚೆಕ್ ಬಾಕ್ಸ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಇದು ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ರೀತಿ ಸೆಲೆಕ್ಟ್ ಆಗುತ್ತೆ. ಸೆಲೆಕ್ಟ್ ಆದಮೇಲೆ ಇಲ್ಲಿ ಕೆಳಗಡೆ ಡಿಲೀಟ್ ಅಂತ ಇದೆ, ಈ ಡಿಲೀಟ್ ಮೇಲೆ ಕ್ಲಿಕ್ ಮಾಡಿ. ಇದು ಡಿಲೀಟ್ ಆಗಿ ಇದು ಖಾಲಿ ಆಗುತ್ತೆ. ಆನಂತರ ನೆಕ್ಸ್ಟು ನಮ್ಮ ವಾಟ್ಸಪ್ಗಳಲ್ಲಿ ಈಗ ಆಗಿರ್ತಕ್ಕಂಥ ರೀಸೆಂಟಾಗಿ ಹಾಕಿರ್ತಕ್ಕಂಥ ಫೈಲನ್ನು ಡೌನ್ಲೋಡ್ ಮಾಡಿ. ಹೊಸದಾಗಿ ಹಾಕಿರ್ತಕ್ಕಂಥ ರೀಸೆಂಟಾಗಿ ಹಾಕಿರ್ತಕ್ಕಂಥ APK file ಇದು EDCS SC survey 2025 ಈ ರೀತಿ ಏನಿದೆ, ಇದು ಈಗ ಹೊಸ್ದಾಗಿ ಹಾಕಿರ್ತಕ್ಕಂಥದ್ದು. ಇದನ್ನ ಕ್ಲಿಕ್ ಮಾಡಿಬಿಟ್ಟು ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಾನು ಈಗಾಗಲೇ ಮಾಡ್ಕೊಂಡಿದ್ದೀನಿ. ಮಾಡ್ಕೊಂಡಾದ್ಮೇಲೆ ಇನ್ಸ್ಟಾಲ್ ಅಂತ ಬರುತ್ತೆ. ಇನ್ಸ್ಟಾಲ್ ಆದಮೇಲೆ ನಮಗೆ ಇದು ಇನ್ಸ್ಟಾಲ್ ಆದಮೇಲೆ ಎಲ್ಲದನ್ನೂ ಸಹ ಓಪನ್ ಮಾಡಬೇಕಾದಾಗ ಅಲೋ ಕೇಳುತ್ತೆ. ಅಲೋಗಳನ್ನ 3-4 ಸಲ ಅಲೋ ಕೇಳುತ್ತೆ. ಆ ಎಲ್ಲ ಅಲೋನು ಕೊಡಿ. ಅಲೋ ಕೊಟ್ಟಾದಮೇಲೆ ನಮಗೆ ಮತ್ತೆ ಇದೇ ರೀತಿ ಆ್ಯಪ್ ಸಿಗುತ್ತೆ. ಇಲ್ಲಿ ಸ್ಟಾರ್ಟಿಂಗು ಮಾಮೂಲಿ ಗೊತ್ತಿರ್ತಕ್ಕಂಥ ಮೊಬೈಲ್ ನಂಬರ್ನ ಟೈಪ್ ಮಾಡೋವಂಥದ್ದು. ಲಾಗಿನ್ ಕೊಟ್ಟರೆ ಇಲ್ಲಿ OTP, next ನಮಗೆ ಟೆಕ್ಸ್ಟ್ ಮೆಸೇಜು ಬರುತ್ತೆ. ಈ ರೀತಿ ಟೆಕ್ಸ್ಟ್ ಮೆಸೇಜು OTP ಇಲ್ಲಿ ಶೋ ಆಗುತ್ತೆ ನಮಗೆ. ಇಲ್ಲಿ ನೋಟಿಫಿಕೇಷನಲ್ಲಿ ಸಿಗುತ್ತೆ, ಅಥವಾ ಇದನ್ನು ಇದು ಮಾಡಿ OTP ಈ ರೀತಿಯಾಗಿ ನಮ್ಮ ಮೊಬೈಲಿಗೆ ಡೈರೆಕ್ಟರ್ ಆಫ್ EDCS ಇಂದ ಬಂದಿರುತ್ತೆ. ಇದು ಸುಮಾರು ಒಂದು ಸಲ ಮಾತ್ರ ಒಂದು OTP ಬರುತ್ತೆ. ಪ್ರತಿ ಲಾಗೌಟ್ ಆದಾಗೆಲ್ಲ ಒಂದೊಂದು ಹೊಸ OTP ನಮಗೆ ಸಿಗುತ್ತೆ. ಸೊ ನಂತರ ನಾವು ಆ OTPನ ಇಲ್ಲಿ ಎಂಟ್ರಿ ಮಾಡಬೇಕು.
ಈ ರೀತಿ OTPನ ಎಂಟ್ರಿ ಮಾಡಿದ ನಂತರ ಇಲ್ಲಿ ಸಬ್ಮಿಟ್ ಸಲ್ಲಿಸು ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಅನಂತರ ನಮಗಿಲ್ಲಿ ಈ ರೀತಿಯಾಗಿ ಬರುತ್ತೆ. ಸಮೀಕ್ಷೆಯನ್ನು ಪ್ರಾರಂಭಿಸಿ, ಸ್ಟಾರ್ಟ್ ಸರ್ವೆ ಅಂತ ಬರುತ್ತೆ. ಬಾಕಿ ಇರುವ ಪಟ್ಟಿ ಅಂತ ಇದು ಪೆಂಡಿಂಗು ನಾವು ಮಾಡಿದ ಮೇಲೆ ಉಳ್ಕೊಂಡಿರೋದು ಯಾವ್ದು, ಇನ್ನು ಯಾವ್ಯಾವ ಮನೆ ಉಳ್ಕೊಂಡಿದೆ ಅಂತ ಬಹುಶಃ ಇಲ್ಲಿ ತೋರಿಸೋದು. ಸದ್ಯಕ್ಕೆ ಇದು ಓಪನ್ ಆಗ್ತಾ ಇಲ್ಲ. ಇದು ಸಮೀಕ್ಷೆಯನ್ನು ಪ್ರಾರಂಭಿಸಿ, ಇನ್ನು ಮುಂದಿಂದು ತಮಗೆಲ್ಲ ಗೊತ್ತಿದೆ, ಆ ರೀತಿಯಾಗಿ ಮಾಡ್ಕೊಂಡು ಹೋಗ್ತಕ್ಕಂಥದ್ದು. Thank you.
Person ಏನಾರು.